ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಶಹಾಪುರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಶೌಚಾಲಯದಲ್ಲೇ ಬಾಲಕಿಗೆ ಹೆರಿಗೆ. ಶಹಾಪುರ ತಾಲೂಕಿನ ನಗರದ ವಸತಿ ಶಾಲೆಯ ವಿದ್ಯಾರ್ಥಿನಿಗೆ ಶೌಚಾಲಯದಲ್ಲೇ ಹೆರಿಗೆಯಾಗಿದೆ ಅಂತ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ತಿಳಿಸಿದ್ದಾರೆ. ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ. ವಿದ್ಯಾರ್ಥಿನಿ ವಸತಿ ಶಾಲೆಯಲ್ಲಿ ಒಂಬತ್ತನೇ ತರಗತಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ವಸತಿ ಶಾಲೆಯ ಮೇಲ್ವಿಚಾರಕರ ನಿರ್ಲಕ್ಷ್ಯದಿಂದಾಗಿ ಘಟನೆ ಸಂಭವಿಸಿದೆ. ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಇದು ಆಗಿರಂತಂದ್ರ ತಾಯಿ ಮಗು ಮ- ಮರಣ ಏನೇರ ಆಯ್ತಂದ್ರ ಹೆಂಗಾಗ್ತದೆ?
ಎಲ್ಲರಿಗೂ ಫಾರ್ವರ್ಡ್
ಕರೆಕ್ಟಾಗಿ ತೋರಿಸಿದ್ವಿ, ಸಕ್ಸಸ್ ಆದ್ವಿ ನೋಡ್ರಿ.
ಈಗ ನೋಡಿ sir, ಲಾಸ್ಟ್ ಮಂತ್ ಮೆಡಿಕಲ್ ಚೆಕಪ್ ಮಾಡ್ಸ್ಯಾರ ಎಲ್ಲ ಹುಡುಗರಿಗೆ
ಇಲ್ಲ ಸರ್, ಅದು
ಹಾ.
ಹದಿನೈದು ದಿನ ಹಿಂದೆ.
ಹಾ.
ಆವತ್ತಿಂದನೇ ಆ ಹುಡುಗಿಲ್ಲ ಆಬ್ಸೆಂಟ್.
ಹಾಂ.
ಅಟ್ಲೀಸ್ಟ್ ಆವತ್ತು
ಅಲ್ಲ ಸರ್, ಅವತ್ತೇ ಆಬ್ಸೆಂಟ್ ಆಗಿರಂದ್ರೆ ಏನು ಸರ್ ಅದು?
ಅಲ್ಲ ಸರ್, ಅದು ಕಾಮನ್.
ಈಗ ಇವರೇ ಕಳಿಸಿರ್ಬೋದಲ್ಲ ಸರ್?
ಟೆನ್ ಡೇಸ್ ಆಬ್ಸೆಂಟ್ ಅದಾಳ.
ಇಲ್ಲ ಸರ್.
ಹಾಂ.
ಇವರು ಪ್ರತಿ ತಿಂಗಳು
ನಾನು ಮಕ್ಕಳು ಹುಡುಗರು ವಿಚಾರಿಸಿದಾಗ ಆ ಹುಡುಗಿ ಬಿಹೇವಿಯರ್ ಹೆಂಗಿತ್ತು, ಏನು ತಿಂತಿದ್ಲು, ಯಾರ ಜೊತೆ ಮಾತಾಡ್ತಿದ್ಲು, ಆಕಿನ ಹತ್ರ ದುಡ್ಡು ಇರ್ತಿತ್ತೇನೋ ಅಂತ ಕೇಳಿದಾಗ ದುಡ್ಡು ಸಿಕ್ಕಾಪಟ್ಟೆ ಇರ್ತಿತ್ತು ಅಂತ ಹೇಳಿ.
ಅದನ್ನೆಲ್ಲ ಮೇಂಟೈನ್ ಮಾಡಿ
ಹ್ಞೂ. ಅಲ್ಲ ಮೇಡಮ್, ದುಡ್ಡು ಸಿಕ್ಕಾಪಟ್ಟೆ ಇದ್ದಾಗ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಅವ್ರ
ಬರ್ರಿ ಅಣ್ಣ, ನಾ ಇಲ್ಲೇ ಸ್ಕೂಲಾಗಿದ್ದೀನಿ ಸ್ವಲ್ಪ.
ಇಲ್ಲ, ನಾನು ಈಗ ಸರ್ ನನ್ಗೆ ಈಗ ನನ್ಗೆ ಬಂದಿದ್ದು, ನಾನು ಈಗ ಇವತ್ತು
ಪೇರೆಂಟ್ಸಿಗೆ.
ನಮ್ಮ
ಕೇಳಿದಾಗ ಸಾವಿರ ಐನೂರು. ಇಲ್ಲಿ ಪೇರೆಂಟ್ ಬಂದಾಗ ಐದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು
ತಾಲೂಕು ಅಧ್ಯಕ್ಷರು
ಹಾಂ.
ಹೋಗಿರ್ತಿದ್ರು. ಬಟ್ ಅವಳ ಹತ್ರ ಏನು ಹೊರಗಿನಿಂದ ತರಿಸ್ಕೊಂತಿದ್ಲೇನೋ, ತಿಂತಿದ್ಲೇನೋ ಅಂದ್ರೆ ಸ್ವಲ್ಪ ಫ್ಯಾಟ್ ಇದ್ಲಲ್ರಿ, ಏನು ಫುಡ್ ತಿಂತಿದ್ಲು ಹಿಂಗೆ ಕೇಳಿದಾಗ ಎದ್ರಲ್ಲಿ
ಹ್ಞೂ ಹ್ಞೂ.
ಅಲ್ರಿ, ಹಂಗೆ ಸರ್, ಇದು ಓನ್ಲಿ ಫಾರ್ ವುಮೆನ್ಸ್ ಒಂದೇ ಸರ್.
ತರಿಸ್ಕೊಂತಿದ್ಲು ಅಂದ್ರೆ ಇಲ್ರಿ ಸರ್, ದುಡ್ಡು ಇರ್ತಿತ್ತು ರೀ, ಸಾವಿರ ಐನೂರು ದುಡ್ಡು ಇರ್ತಿತ್ತು.
ಮಾಡಿದ್ದೀವಿ. ಸತತವಾಗಿ ನಾವು ಎಲ್ಲ ಮಾಡ್ತಾ ಇದ್ದೀವಿ. ಇನ್ನೂ ಆ, ಈ ಆ, ಕ- ಪ್ರಕರಣದಲ್ಲಿ ಸ್ವಲ್ಪ ಯಾವ್ಯಾವ ಇಶ್ಯೂಸ್ಗಳು ನಮಗೆ ಕಂಡು ಬರ್ತಾ ಇದೆ, ಅದೆಲ್ಲ ನಾವು ಸ- ಇನ್ನು ಮುಂದೆ ಈ ಥರನ ಯಾವುದು ಈ ಥರನ ವಿಷಯ ಬರಬಾರ್ದು. ಮತ್ತೆ ಇತರೆ ಕೂಡ ಅಂದ್ರೆ ವೈದ್ಯಕೀಯ ಚಿಕಿತ್ಸೆ ಇರಲಿ, ಅವ್ರದ್ದು ಅಟೆಂಡೆನ್ಸ್ ಇರಲಿ, ಅವರು ಕೆಲವು ದಿನ ಸ್ಕೂಲ್ಸ್ ಅಲ್ಲಿ ಗ್ಯಾಪ್ ಬಿಡ್ತಾ ಇದೆ, ಆವಾಗ ಆಟೋಮೆಟಿಕ್ ಆಗಿ ಜಿಲ್ಲಾ ಮಟ್ಟಕ್ಕೆ ಅಲರ್ಟ್ ಆಗಬೇಕು ಮತ್ತು ಅವ್ರದ್ದು ವೈದ್ಯಕೀಯ ತಪಾಸಣೆಗಳು ರೆಗ್ಯುಲರ್ ಆಗಿ ಆಗ್ತಾ ಇರಬೇಕು. ಮತ್ತು ಓವರಾಲ್ ಅದೇ ಸ್ವಲ್ಪ ಮಾಹಿತಿ ಕೊರತೆ ಈ ವಿಷಯದಲ್ಲಿ ಇದ್ದಾಗ ಅದರ ಬಗ್ಗೆ ಕೂಡ ಏನಾದರೂ ನಾವು ಕೋರ್ಸಸ್ ಎಲ್ಲ ವಿಶೇಷವಾಗಿ ಮಾಡ್ತಕ್ಕದ್ದು ಎಲ್ಲ ಪ್ರ- ನಾವು ಈಗ ಕ್ರಮಗಳು ವಹಿಸ್ತೀವಿ.
ಅಲ್ಲ ಸರ್, ಅಂದ್ರೆ ಈಗ ಏನು ಅವ್ರ ವಾರ್ಡನ್ ಮೇಲೆ.
ಅಂದರೆ ಡ್ಯೂಟಿ ಎಲ್ಲ ಹೊರಗೆ ಆಗ್ಯದ ಸರ್. ಟೂ ತೌಸಂಡ್ ಟ್ವೆಂಟಿ ಒನ್ದಾಗ್ಲಿಂದ ಶಿಫ್ಟ್.